ಎಲ್ರಿಗೂ ನಮಸ್ಕಾರ ಏನು ಇವತ್ತು ನಮ್ಮ ಆರ್ ಎಲ್ ಜಾಲಪ್ಪ ಆಸ್ಪತ್ರೆ ಸಂಶೋಧನಾ ಕೇಂದ್ರದಿಂದ ಇವತ್ತು ಹೆಲ್ತ್ ಕ್ಯಾಂಪ್ ಅನ್ನು ನಮ್ಮ ತಾಲೂಕ್ ಕಚೇರಿಯಲ್ಲಿ ಆಚರಿಸಲಾಗಿದೆ ಇದಕ್ಕೆ ನಮ್ಮ ತಹಸೀಲ್ದಾರ್ ಗೀತಾ ಮೇಡಮ್ ಅವ್ರಿಗೆ ಮೊದಲನೇದಾಗಿ ಟ್ಯಾಂಕ್ಸ್ ಹೇಳಬೇಕು ಯಾಕಂದರೆ ಇವತ್ತು ಇವಾಗ ತಾಲೂಕ್ ಕಚೇರಿಯಲ್ಲಿ ಇಷ್ಟು ನಮ್ಮ ರೈತ ಬಾಂಧವರು ಎಲ್ಲರೂ ಬಂದು ತಾಲೂಕಿನ ಸಾರ್ವಜನಿಕರು ಎಲ್ಲರೂ ಬಂದು ಇವತ್ತು ಹೆಚ್ಚಿನ ರೀತಿಯಲ್ಲಿ ಆರೋಗ್ಯ ತಪಾಸಣೆಯನ್ನು ಮಾಡ್ತಾ ಇದ್ದಾರೆ ಇದಕ್ಕೆ ನಮ್ಮ ಆರೋಗ್ಯ ಜಿಲ್ಲೆಯ ಹಾಸ್ಪಿಟಲ್ ಸಿಬ್ಬಂದಿ ಮತ್ತು ಗ್ರಾಮ ಭಾರತಿ ಟ್ರಸ್ಟ್ ಅವರು ಮತ್ತು ರೋಟರಿ ಮುಲ್ಬಾಗ ಸೆಂಟ್ರಲ್ ಇವರ ಆಯೋಜಿಸಿದಂತ ಒಂದು ಹೆಲ್ತ್ ಕ್ಯಾಂಪ್ ಅನ್ನು ಎಲ್ಲಾ ಸಾರ್ವಜನಿಕ ಒಂದು ಸುದ್ಯೋಗ ಇದಾರೆ ಒಳ್ಳೆ ಒಂದು ರಿಸಲ್ಟ್ ಇದೆ ಯಾಕಂದ್ರೆ ಮೊದಲನೇದಾಗಿ ನಮ್ಮ ಆರಲ್ ಜಲಪ್ರಿಗೆ ಮೊದಲನೇದಾಗಿ ಮತ್ತು ಪುಸ್ತಕ ಹೇಳ್ಬೇಕಾಗತ್ತೆ ಯಾಕಂದ್ರೆ ಅಲ್ಲಿ ಅಲ್ಲಿಗೆ ಹೋಗಿ ಒಂದು ಹೆಲ್ತ್ ಕ್ಯಾಂಪ್ ಮಾಡಿ ಎಲ್ಲ ಒಂದು ಮಕ್ಕಳೆಲ್ಲ ಎಲ್ರಿಗೂ ಶಾಲೆ ಆಗ್ಲಿ ಒಂದು ಒಂದು ಪಂಚಾಯತ್ ಆಗ್ಲಿ ಒಂದು ತಾಲೂಕ್ ಕಚೇರಿ ಆಗ್ಲಿ ಒಂದು ಬೇರೆ ಬೇರೆ ಯಾವಾಗ್ಲಿ ಇವತ್ತೊಂದು ಎಲ್ತ್ ಕ್ಯಾಂಪ್ ಅನ್ನು ಮಾಡಿ ಉಚಿತ ಸೇವೆಯನ್ನು ಮಾಡ್ತಾ ಇದ್ದಾರೆ ನಿಜವಾಗ್ಲೂ ಅವರಿಗೆ ನಮ್ಮ ತಾಲೂಕಿನ ಜನರಿಗೆ ಅವ್ರಿಗೆ ಒಂದು ಕೃತಜ್ಞಾನ ಹೇಳ್ಬೇಕಾಗತ್ತೆ ಅಷ್ಟು ಒಳ್ಳೆ ಕೆಲಸ ಮಾಡ್ತಾ ಇದಾರೆ ಒಂದು ರೈತರಿಗಾಗ್ಲಿ ಎಲ್ರಿಗೂ ಇವತ್ತು ತಾಲೂಕ್ ಕಚೇರಿಯಲ್ಲಿ ಮಾಡಿದಾರೆ ಅಂದ್ರೆ ನಿಜವಾಗ್ಲೂ ನೋಡ್ತೀನಿ ಗೊತ್ತಾಗತ್ತೆ ಎಷ್ಟು ಜನಕ್ಕೆ ಒಂದು ಮೆಡಿಸಿನ್ ಫ್ರೀ ಹಾಕ್ಬಿಟ್ಟು ಕೊಟ್ಟು ಈ ಕ್ಯಾಂಪ್ ಅನ್ನು ನಾವು ಎಲ್ಲಾನು ಒಂದು ಈ ಒಂದು ಹೆಲ್ತ್ ಚೆಕ್ಅಪ್ ಮಾಡಿಸ್ಕೊಬೇಕಂದ್ರೆ ಸುಮಾರು ನಾಲ್ಕು ಸಾವಿರದಿಂದ ಐದು ಸಾವಿರ ಆಗುತ್ತೆ ಇಂತ ಒಂದು ಖರ್ಚಾಗುವಂತ ಸಹ ಫ್ರೀ ಆಗಿ ಉಚಿತವಾಗಿ ಮಾಡ್ತಾ ಇದಾರೆ ಮೆಡಿಸಿನ್ ಫ್ರೀ ಆಗಿ ಕೊಡ್ತಾ ಇದಾರೆ ಇನ್ನೂ ಏನೋ ಪ್ರಾಬ್ಲಮ್ ಹಾಸ್ಪಿಟಲ್ ಕರ್ಕೊಂಡೋಗಿ ಇವತ್ತು ಕಣ್ಣಿನ ತಪಾಸಣೆ ಮಾಡ್ತಾ ಇದಾರೆ ಚರ್ಮ ರೋಗ ಆಗಲಿ ಹಾರ್ಟ್ ಪ್ರಾಬ್ಲಮ್ ಇರ್ಲಿ ಶುಗರ್ ಇರಲಿ ಬಿ ಪಿ ಇರಲಿ ಎಲ್ಲಾನು ಯಾವ್ದೇ ಒಂದಿದ್ರು ಉಚಿತವಾಗಿ ಮಾಡ್ತಾ ಇದಾರೆ ಅದಕ್ಕೆ ನಮ್ಮ ಚಂದ್ರಶೇಖರ್ ಸರ್ ಕೂಡ ಒಳ್ಳೆ ಒಂದು ಎಲ್ಲೆಲ್ಲಿ ಒಂದು ಆರೋಗ್ಯ ತಪಾಸಣೆ ಮಾಡಬೇಕು ಉಚಿತವಾಗಿ ಅಂತ ಓಡಿ ಅವ್ರನ್ನ ಜನರನ್ನ ಕಾಂಟ್ಯಾಕ್ಟ್ ಮಾಡಿ ಅಲ್ಲಿ ಎಲ್ಲಿ ಕಡೆನೂ ಅವ್ರನ್ನ ಮಾಡ್ತಾ ಇದಾರೆ ಮುಂದಿನ ದಿನಗಳಲ್ಲಿ ಗಡಿ ಮಾರ್ಗದಲ್ಲಿ ಸ್ವಲ್ಪ ಮಾಡಬೇಕು ಯಾಕಂದ್ರೆ ಆ ಒಂದು ಮಾಡ್ರೆ ಒಳ್ಳು ಒಳ್ಳೇದಾಗತ್ತೆ ಕೆಲವರು ಗೊತ್ತಿರಲ್ಲ ಏನ್ ಪ್ರಾಬ್ಲಮ್ ಅಂತ ಗೊತ್ತ ನೋ ಚೆಕ್ ಮಾಡಿದಾಗ ನಮ್ ಡಾಕ್ಟರ್ ಹೇಳ್ತಾರೆ ಈ ತರ ಪ್ರಾಬ್ಲಮ್ ಇದೆ ಮೆಡಿಸಿನ್ ತಕೋದಂತ ಅಲ್ಲಿಂದ ಅವ್ರ ಏನೋ ಮಾಡ್ಕೋಬಹುದು ಯಾವುದೇ ಒಂದು ಪ್ರಾಬ್ಲಮ್ ಅಂತ ಬಿ ಪಿ ಇರೋದು ಗೊತ್ತಾಗೋಲ್ಲ ಕೆಲವರು ಏನಂತಾರೆ ಹೋಗ್ತಾರೆ ಅದು ಬಿ ಪಿ ಚೆಕ್ ಮಾಡಿ ಅದು ಮೆಡಿಸಿನ್ ಕೊಟ್ಟರೆ ಅದು ಡೈಲಿ ತಕೊಂಡರೆ ತಗೊಂಡ್ರೆ ಯಾವ್ದು ಪ್ರಾಬ್ಲಮ್ ಅಲ್ಲ ಶುಗರ್ ಗೊತ್ತಿರಲ್ಲ ಶುಗರ್ ಗೊತ್ತಿರಲ್ಲ ಅದನ್ನು ಶುಗರ್ ಚೆಕ್ ಮಾಡಿ ಶುಗರ್ ಅಂತ ಗೊತ್ತಾಗುತ್ತೆ ಬೇರೆ ಯಾವುದೇ ಒಂದು ನಮ್ಮ ಕಾಯಿಲೆ ಇದ್ರನ್ನು ತೋರಿಸಿ ಅವರು ನೋಡಿ ಅದಕ್ಕೆ ಮೆಡಿಸಿನ್ ಈ ತರಬೇಕು ಇಲ್ಲಾಂದ್ರೆ ಈ ತರ ಹಾಸ್ಪಿಟಲ್ ಹೋಗಿ ನೀವು ಇದು ಮಾಡ್ಕೊಳ್ಳಿ ಅಂತ ಹೇಳ್ತಾರೆ ಚೆನ್ನಾಗಿ ಜನರ ಸ್ಪಂದಿಸ್ತು ಅರ್ಥ ಆಗೋಂತ ಅರ್ಥ ಆಗೋಂತರ ಕೊಡ್ತಾ ಇದಾರೆ ಈ ತರ ಇದೆ ಪ್ರಾಬ್ಲಮ್ ಎಲ್ತ್ ನಮಗೆ ದುಡುಗಿನ ಮುಖ್ಯ ಎಲ್ತ್ ಆರೋಗ್ಯ ಆರೋಗ್ಯ ಮುಖ್ಯ ನಮ್ಗೆ ಅದಕ್ಕೋಸ್ಕರ ನಮ್ಗೆ ನಮ್ಮ ಆರ ಅವರು ಮಾತ್ರ ಹಾಸ್ಪಿಟಲ್ ಕಡೆಯಿಂದ ಒಳ್ಳೆಯ ರಿಸಲ್ಟ್ ಬರ್ತಾ ಇದೆ ಎಲ್ಲಾ ಕಡೆನು ಎಲ್ಲಿ ಹೋದ್ರೂ ರೈತರಾಗ್ಲಿ ಸಾರ್ವಜನಿಕರಾಗ್ಲಿ ಎಲ್ಲ ಒಂದು ಯಾವುದೇ ಒಂದು ಎಲ್ಲ ಅಸೋಷನ್ ಆಗ್ಲಿ ಯಾವ ಸಮಸ್ಯೆ ಆಗ್ಲಿ ಇಲ್ಲ ಎಲ್ಲಕ್ಕೂ ಹೋಗಿ ಉಚಿತವಾಗಿ ಸರ್ವಿಸ್ ಮಾಡ್ತಾ ಇದಾರೆ ನಿಜವಾಗ ಒಂದು ತಾಲೂಕಿಗೆ ಒಂದು ಒಳ್ಳೆ ಒಂದು ಉಪಯೋಗ ಆಯ್ತು ನಮಗೆ ಬೇಕು ಇಂಥವ್ರು ನಮ್ಮ ಇಂದ ನಮಗೆ ಒಂದು ಒಳ್ಳೆ ಇದೆ ಎಲ್ಲರೂ ಹೋಗಿ ಈ ಒಂದು ಅವಕಾಶವನ್ನ ಉಪಯೋಗಿಸ್ಕೋಬೇಕು ಹೆಲ್ತ್ ಕ್ಯಾಂಪ್ ಅಂದ್ರೆ ಎಲ್ಲಾರನ್ನೂ ಸಹ ಓದಿ ಉಪಯೋಗಿಸ್ಕೋಬೇಕು ಅಂತೇಳಿ ನಾ ಈ ತಾಲೂಕಿನ ಜನತೆಗೆ ಮನವಿ ಮಾಡ್ತಾ ಇದ್ದೀನಿ ಇವತ್ತು ನಮ್ಮ ಚಂದ್ರಶೇಖರ್ ಸರ್ ಯಾವ ತರ ನಮ್ಮ ತಾಲೂಕಿನ ಎಲ್ಲಾ ಕಡೆನೂ ಹೋಗಿ ಹೆಲ್ತ್ ಕ್ಯಾಂಪ್ ಮಾಡಿ ಒಳ್ಳೆ ಕೆಲಸಗಳು ಮಾಡ್ತಾ ಇದ್ರು ಅದೇ ರೀತಿ ನಮ್ಮ ಗ್ರಾಮ ಪಾರ್ತಿ ಫುಡ್ ಬ್ಯಾಂಕ್ ಅಧ್ಯಕ್ಷರಾದ ನಮ್ಮ ಕೃಷ್ಣಮೂರ್ತಿ ಅವರು ಸಹ ಇದೇ ತರ ಎಲ್ಲಾದ್ರೂ ಹೆಲ್ತ್ ಕ್ಯಾಂಪ್ ಮಾಡಬೇಕು ಇವತ್ತು ತಾಲೂಕು ಕಚೇರಿ ಮಾಡ್ತಾ ಇದ್ದಾರೆ ಅಂದ್ರೆ ಎಲ್ಲಾರು ಎಲ್ಲರೂ ಇದ್ದಾರೆ ಇಲ್ಲಿ ಎಲ್ಲರೂ ತಾಲೂಕಿಗೆ ಮೆಸೇಜ್ ಹೋಗುತ್ತೆ ತಾಲೂಕಲ್ಲಿ ಎಲ್ಲರೂ ಬಂದು ಇವತ್ತು ಇಲ್ಲಿ ಯಾವ್ದೋ ಒಂದು ಕೆಲಸಗಳು ಬೇಕಾಗುತ್ತೆ ಇಲ್ಲಿ ಬಂದಿದ್ದಾರೆ ಇಲ್ಲಿ ಇಂಥ ಕಡೆ ಮಾಡೋದು ಒಳ್ಳೇದು ಇದೇ ತರ ಶಾಲೆಗಳಾಗ್ಲಿ ಒಂದು ಪಂಚಾಯತ್ ಆಗ್ಲಿ ಒಂದು ಹಳ್ಳಿಗಳಾಗಲಿ ಎಲ್ಲಾ ಕಡೆನು ಮಾಡ್ತೀರಂತ ನಮಗೊಂದು ನಂಬಿಕೆ ಇದೆ ನೀವು ಮಾಡ್ತಾನಿದ್ದೀರಿ ಒಳ್ಳೆ ಕೆಲಸ ಮಾಡ್ತಾ ಇದೀರಿ ನಮ್ಮ ಕಿಸ್ ಸಹ ಅದೇ ತರ ಮಾಡ್ತಾ ಇದಾರೆ ನಮ್ಮ ರೋಟಿಯಿಂದ ಕೂಡ ಸೆಂಟ್ರಲ್ ರೋಟಿ ಕೂಡ ಹೆಲ್ತ್ ಕ್ಯಾಂಪ್ ಮಾಡ್ತಾ ಇದೀವಿ ಅದಕ್ಕೆ ನಮಗೆ ಒಳ್ಳೆ ಒಂದು ಅವಕಾಶ ಉಂಟು ಒಳ್ಳೆ ಒಂದು ನಮ್ಮ ಚಂದ್ರಶೇಖರ್ ಸರ್ ಮಾತ್ರ ಒಳ್ಳೆ ಇದಾಗುತ್ತೆ ಅದಕ್ಕೆ ನಮ್ಮ ಡಾಕ್ಟರ್ಸ್ ಎಲ್ಲ ಬಂದು ಇದನ್ನ ಎಲ್ಲ ನಮ್ಮ ತಾಲೂಕಿನ ಎಲ್ಲ ಇವತ್ತು ಹೆಚ್ಚಿನ ರೀತಿಯಲ್ಲಿ ಸಂಖ್ಯೆಯಲ್ಲಿ ಬಂದು ಇವತ್ತು ಚೆಕ್ಅಪ್ ಮಾಡಿಸ್ಕೊಂತಾರೆ ನಮ್ಗೆ ಒಳ್ಳೆದಾಯ್ತು ಇದು ಇಂಥ ಕೆಲಸಗಳು ಮಾಡೋದ್ರಲ್ಲೂ ನಮ್ಗೆ ಒಂದೊಂದು ಸಾಲಕ್ಕೆ ಒಳ್ಳೆಯದಾಗುತ್ತೆ ಮತ್ತೆ ಆರೋಗ್ಯ ಇರ್ತೀವಿ ಹೇಳಿ ಈ ನಾಲ್ಕು ಮಾತ ಮಾತಾಡಕ್ಕೆ ಅವಕಾಶ ಎಲ್ರಿಗೂ ನಮಸ್ಕಾರ ನಮ್ಗೆ